ಬಣ್ಣ ಹಚ್ಕೊಂಡು ಕುಣಿತಾರೆ ಅನ್ನೋ ಕಾರಣಕ್ಕೆ ಅಭಿಮಾನಿಸುವುದಿದೆಯಲ್ರಿ, ಅದನ್ನ ರೋಗ ಅನ್ನದೆ ಇನ್ನೇನಲ್ಲಿ ನಾನು ಗೆಟ್ ವೆಲ್ ಸೂನ್ ಅಂದೆ ಏನು ಅನ್ಬೇಕು ಅವ್ರಿಗೆ? ಅಯ್ಯೋ ಪಾಪ ಹಿಂಗಾಗಬಾರ್ದಾಗಿತ್ತು, ಎಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಿ ಅಂತ ಕೇಳಿದ್ರೆ ಇನ್ನೇನು ಕೇಳೋಕ್ಕಾಗತ್ತೆ ಅವ್ರಿಗೆ? ಅಸಹ್ಯದ ಪರಮಾವಧಿ ಇದು. ಆಮೇಲೆ ಕೇಸ್ ಮುಚ್ಚಾಕೋ ಪ್ರಯತ್ನ ಬೇರೆ. ನಾನು ಹೇಳ್ತೀನಿ ನಿಮಗೆ, ಈ ಪ್ರಕರಣದಲ್ಲಿ ಕಟ್ಟ ಕಡೆಯ ಸಾಕ್ಷಿ ಉಲ್ಟಾ ಹೊಡೆದ್ರೂ ಕೂಡ ಶಿಕ್ಷೆ ಆಗುವುದಕ್ಕೆ ಏನೇನು ಬೇಕೋ ಅಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಇದಾವೆ, ಅಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಇದಾವೆ. ಏನೇನು ಕೇಸು? ಒಂದು ಕಿಡ್ನಾಪ್, ಚಿತ್ರದುರ್ಗದಲ್ಲಿ ಇದ್ದವನು ಕಿಡ್ನಾಪ್ ಮಾಡಿ ಕರ್ಕೊಂಬಂದಿದ್ದು, ಬೆದರಿಕೆ ಹಾಕಿರ್ತಾರೆ, ಹಲ್ಲೆ ಮಾಡಿರ್ತಾರೆ, ಕೊಲೆ ಮಾಡಿದ್ದಾರೆ. ಆ ನಂತರ ಸಾಕ್ಷ್ಯನಾಶದ ಪ್ರಯತ್ನ. ಹೆಣನ ಎಲ್ಲಿ ಹೋಗಿ ಎಸ್ದಿರೋದು ಅಂದರೆ ಎಲ್ಲಿ ಯಾವ CC ಕ್ಯಾಮ್ರಾವೂ ಕ್ಯಾಪ್ಚರ್ ಆಗಿರಬಾರ್ದು, ಅಂಥ ಜಾಗ ನೋಡಿ ಹೆಣ ಎಸೆದು ಬಂದಿರೋದು. ಎಷ್ಟು ಜನ ಸೇರ್ಕೊಂಡು ಮಾಡಿದ್ದಾರೆ? 13 ಜನ. ಕ್ರಿಮಿನಲ್ ಕಾನ್ಸ್ಪಿರಸಿ, ಅಪರಾಧಿಕ ಷಡ್ಯಂತ್ರ ಮಾಡಿರುವ ಮನುಷ್ಯ ಯಾರು? ಚಾಳಿ ಬಿದ್ದ ಅಪರಾಧಿ ಅಂತ ಕರೀತಾರೆ ಇವರನ್ನ, ಹೆಬಿಚುವಲ್ ಅಫೆಂಡರ್. ಒಂದ ಎರಡ ಕೇಸ್ಗಳಿರೋದು ರೈಟ್ ಫ್ರಮ್ 2011. ಅದಕ್ಕಿಂತ ಮುಂಚೆ ಎಷ್ಟಾಗಿದ್ವೋ ಅದಾದ ಮೇಲೆ ಆಗಿಯೂ ಮುಚ್ಚಿ ಹೋಗಿದ್ದೆಷ್ಟೋ ಗೊತ್ತಿಲ್ಲ ನನಗೆ. ಈ ಮನುಷ್ಯ ದರ್ಶನ ಪೊಲೀಸರ ಮುಂದೆ ಹೇಳೋದು, ಕಪಾಳಕ್ಕೊಂದು ಹೊಡೆದೆ ಕೊಲ್ಲೋ ಉದ್ದೇಶನೇ ಇರಲಿಲ್ಲ ನನಗೆ, ಸತ್ತೋಗ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ, ಸತ್ತೋಗ್ಬಿಟ್ಟ ಅವನು ಅಂತ. ಸದ್ಯಕ್ಕೆ ಹೇಳೋದು ಒಂದು ಕಪಾಳಕ್ಕೆ ಹೊಡೆದೆ ಪ್ರಾಣ ಹೋಗ್ಬಿಡ್ತು, ಕಪಾಳಕ್ಕೆ ಹೊಡೆದೆ ಪ್ರಾಣ ಹೋಗ್ಬಿಡ್ತು. 13 ಜನರನ್ನ ಕರ್ಕೊಂಡು ಹೋಗಿ ಬೌರಿಂಗ್ ಹಾಸ್ಪಿಟಲಲ್ಲಿ ಮೆಡಿಕಲ್ ಚೆಕಪ್ ಮಾಡಿದ್ರು. ಡಾಕ್ಟರ್ ಬರೆದು ಕೊಟ್ಟಿರ್ತಾರೆ ಇವ್ರಿಗೇನಾಗಿದೆ, ದನ ಇದ್ದಂಗಿದ್ದಾರೆ ಅಂತ. ಹಿಂದೇನಕ್ಕೋ ಮಾತಾಡುವಾಗ ಪುನೀತ್ ರಾಜ್ಕುಮಾರ್ ಜೊತೆ ಕಂಪ್ಯಾರಿಸನ್ ಮಾಡ್ತಾ, ಇವತ್ತು ಅವ್ರ ಹತ್ರ ಯಾವ ಕಾರಿದೆ ನನ್ನ ಹತ್ರನೂ ಅದೇ ಕಾರಿದೆ ಅಂತ. ಸೊಕ್ಕಿಗೊಂದು ಲಿಮಿಟ್ ಇರುತ್ತೆ ರೀ. ಇದಿದೆಯಲ್ಲ, ಇದು ಒಂದು ಶಬ್ದ ಇದೆ ಅದಕ್ಕೆ, ಬಟ್ ನಾನು ಹೇಳಬಾರ್ದು ಅದನ್ನ. ಅವ್ರ ಹತ್ರ ಯಾವ ಕಾರಿದೆ ನನ್ನ ಹತ್ರನೂ ಅದೇ ಕಾರಿದೆ ಅಂತ. ನಾನು ಹೇಳಿದೆ, ಒಬ್ಬ ಮನುಷ್ಯ ಇದು ಯೋಚನೆ ಮಾಡೋ ರೀತಿನಾ? ಹಾಂ, ಮೆದುಳು ಇರಬೇಕಾದ ಜಾಗದಲ್ಲಿದ್ದು ಅದು ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ ಒಬ್ಬ ಸೂಪರ್ ಸ್ಟಾರ್ ಅನ್ಸ್ಕೊಂಡವನ ಬಾಯಲ್ಲಿ ಬರುವ ಮಾತಾ ಅದು. ಲ್ಯಾಂಬರ್ಗಿನಿ ಉರ್ಸ್ ಅದೇನೋ 3.5 ಕೋಟಿ ರೂಪಾಯಿ ಆಗುತ್ತಂತೆ. ಬೆಂಗಳೂರಲ್ಲಿ ಒಂದು ನನ್ನ ಪ್ರಕಾರ 1,000 ಜನರಿಗೆ ಅರ್ಹತೆ ಇದೆ, ಅಯೋಗ್ಯತೆ ಇದೆ ರೀ ಅಂತ ತಗೊಂಡು ನಿಂತ್ಕೊಂತ, ಅದೇನು ದೊಡ್ಡ ಮಾತು ಅದು. ಇವತ್ತು ಬಂದಿದ್ದು ಯಾವ್ದ್ರಲ್ಲಿ? ಮಹೀಂದ್ರ ಬೊಲೆರೋದಲ್ಲಿ. ಮಹೀಂದ್ರ ಬೊಲೆರೋದಲ್ಲಿ ಇವತ್ತು ನಾ ವೇಟ್ ಮಾಡ್ತಾ ಇದ್ದೆ, ಇವತ್ತು ಇನ್ನೋವಾದಲ್ಲಿ ಕರ್ಕೊಂಡು ಹೋಗಿದ್ರು ನಾ ಪೊಲೀಸರ ಕ್ಲಾಸ್ ತಗೊಳ್ಳೋಣ ಅಂತ. ಇನ್ನೋವಾದಲ್ಲಿ ಕರ್ಕೊಂಡು ಹೋಗಿದ್ರು. ನೋ ನೋ, ಏನು ಸಕ್ಸಸ್ ಮೀಟಿಗೆ ಕರ್ಕೊಂಡು ಹೋಗ್ತಾ ಇಲ್ಲ ಇಲ್ಲಿ. ಮರ್ಡರ್ ಕೇಸಲ್ಲಿ ಮೆಡಿಕಲ್ ಚೆಕಪ್ ಆನಂತರ ಪ್ರೊಡ್ಯೂಸ್ ಮಾಡಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. Thanks to police.